ದಿನಾಂಕ 13/7/2024ರಂದು ಉರುಸ್ ಮುಬಾರಕ್ ಶಹೀದೆ ಹಜರತ್ ಸೈಯದ್ ಅಹಮದ್ ಮಿಯಾ ಹಜರತ್ ಸೈಯದ್ ವಾರಿಸ್ ಮಿಯಾ ಶಹನೂರಿ. ಹೌದು, ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದಲ್ಲಿ ಇಂದು ಸಂಜೆ 7 ಗಂಟೆ ಸುಮಾರಿಗೆ ಹಜರತ್ ಸೈಯದ್ ಅಹಮದ್ ಮಿಯಾ ಹಜರತ್ ಸೈಯದ್ ವಾರಿಸ್ ಮಿಯಾ ಸಂದಲವ ಗಲೇಫ್ ದರ್ಗಾದಿಂದ ಸಂಪೂರ್ಣ ಸವಣೂರು ಪಟ್ಟಣವನ್ನ ಪ್ರದರ್ಶನ ಹಾಕಿ ಪುಕ್ರ ರಾತೀಬ ಜೊತೆ ಮರಳಿ ದರ್ಗಾಕ್ಕೆ ಬಂದು ಗಲೇಫ್ ಚಾದರನ ಗಂಧದ ಸಮೇತ ಫಾತೆಹ ಖಾನಿ ಓದುತ್ತಾ ಸರ್ವರಿಗೂ ಶುಭವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಗಲೇಫ್ ಚಾದರವನ್ನ ಅರ್ಪಣೆ ಮಾಡಿದರು. ಈ ದೇವರ ಪವಾಡವೇನೆಂದರೆ ಹಜರತ್ ಸೈಯದ್ ಅಹಮದ್ ಮಿಯಾ ಹಜರತ್ ಸೈಯದ್ ವಾರಿಸ್ ಮಿಯಾ ಇಬ್ಬರು ಗುರುಗಳು ಪರಸ್ಪರ ಸಹೋದರರಾಗಿದ್ದು ಒಂದೇ ಮಜಾರಿನಲ್ಲಿ ಮದ್ಫನ್ ಆಗಿದ್ದು ವಿಶೇಷತೆಯಾಗಿದೆ. ಈ ಗುರುಗಳು ಎರಡು ಕುದುರೆಗಳನ್ನ ಸಾಕಿದ್ದರು. ಆ ಕುದುರೆಗಳು ಸುಮಾರು 300 ವರ್ಷಗಳ ಕಾಲ ಹಿಂದೆ ಸವಣೂರು ಪಟ್ಟಣದ ವ್ಯಾಪ್ತಿಗೆ ಬರುವ ಎಲ್ಲ ವ್ಯವಸಾಯ ಭೂಮಿಗಳಿಗೂ ಹೋಗಿ ಮೇವನ್ನ ಮೇಯ್ದು ಬರುತ್ತಿದ್ವು. ಒಂದು ದಿನ ಇದ್ದಕ್ಕಿದ್ದಂತೆ ಆ ಎರಡು ಕುದುರೆಗಳು ಒಬ್ಬ ಸೌಕಾರನ ಹೊಲದಲ್ಲಿ ಹೋಗಿ ಒಂದು ಹುಲ್ಲಿನ ಕಡ್ಡಿ ಸಹ ಸ್ಪರ್ಶ ಮಾಡದೆ ನಿಂತರು. ಇದನ್ನು ಊರಿನ ನಾಗರಿಕರು ಗಮನಿಸಿ ಈ ವಿಚಾರವನ್ನ ಗುರುಗಳಿಗೆ ಹೇಳಿದರು. ಆಗ ಗುರುಗಳು ಆ ಭೂಮಿಯ ಸೌಕಾರ ಬಡವರಿಗೆ ಅನ್ಯಾಯ ಮಾಡಿ ಗಳಿಸಿದ ಆಸ್ತಿ ಅದು. ಹಾಗಾಗಿ ಆ ಕುದುರೆಗಳು ಸೌಕಾರನ ಆಸ್ತಿಯಲ್ಲಿ ಕಿಂಚಿತ್ತು ಮೇವನ್ನ ತಿನ್ನಲಿಲ್ಲ, ಹಾಗಾಗಿ ವಾಪಸ್ ಬಂದವು ಎಂದು ಹೇಳಿದರು. ಈ ಕುದುರೆಗಳಿಗೆ ಇಷ್ಟೊಂದು ಶಕ್ತಿ ಇರಬೇಕಾದ್ರೆ ಇನ್ನು ಗುರುಗಳಿಗೆ ಇನ್ನೆಷ್ಟು ಪರಮಶಕ್ತಿ ಇರಬಹುದೆಂದು ಎಲ್ಲ ಊರಿನ ಜನರು ಒಂದು ಕ್ಷಣ ಮೂಕ ವಿಸ್ಮಿತರಾಗಿದ್ದು ಉಂಟು. ಈ ವಿಷಯ ತಿಳಿಯುತ್ತಿದ್ದಂತೆಯೇ ತಮ್ಮ ತಪ್ಪಿನ ಅರಿವಾಗಿ ಸೌಕಾರನು ಗುರುಗಳ ಕಡೆಗೆ ಬಂದು ಕ್ಷಮೆಯಾಚಿಸಿದ್ರು ಹಾಗೂ ಗುರುಗಳಿಗೆ ಶಹೀದೆ ಅಹಮದ್ ಮಿಯಾ ವಾರಿಸ್ ಮಿಯಾ ಎಂದು ಗುರುತು ನೀಡಿದರು. ಈ ದರ್ಗಾದಲ್ಲಿ ಅನೇಕ ಕಲ್ಲುಗಳು ಇದ್ದು ದರ್ಗಾಕ್ಕೆ ಭೇಟಿ ನೀಡಿದ ಭಕ್ತರು ಅವರ ಮನೋಬಯಕೆಗಳನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಮನದಲ್ಲಿ ಬೇಡಿಕೊಂಡು ಅವರವರ ಶಕ್ತಿಗೆ ಅನುಕೂಲವಾಗಿದ್ದ ಕಲ್ಲನ್ನ ಎತ್ತುವ ಮೂಲಕ ಹಾಗೆಯೇ ಅವರ ಬಯಕೆಗಳು ಪೂರ್ಣಗೊಂಡಾಗ ಅವರು ಎಷ್ಟು ತೂಕದ ಕಲ್ಲನ್ನು ಎತ್ತಿದರೋ ಅಷ್ಟು ತೂಕದ ಬೆಲ್ಲವನ್ನ ದೇವರಿಗೆ ಸಮರ್ಪಿಸುವುದು ಈ ದರ್ಗಾದಲ್ಲಿ ರೂಢಿ ಹಾಗೂ ವಿಶೇಷತೆ. ಹೀಗೆ ಇಂತಹ ಅನೇಕ ಪವಾಡಗಳು ನಡೆದಿದ್ದು ಬಹುತೇಕ ಅಪರೂಪಗಳಿವೆ. ಈ ಸಂದರ್ಭದಲ್ಲಿ ಸಜ್ಜಾದಿ ನಶೀನ್ಯಾದ ಸೈಯದ್ ಜಿಲಾನಿ ಪೀರ್ ಖಾದ್ರಿ, ಸೈಯದ್ ಮುಸ್ದಿಕ್ ಪೀರಾಮ್ ಹುಸೇನಿ ಖಾದ್ರಿ, ಸೈಯದ್ ಮುಸ್ತಫಾ ಖಾದ್ರಿ ಪೀರಾ, ಸೈಯದ್ ಫೈರೋಜ್ ಅಹಮದ್ ಖಾದ್ರಿ, ಸೈಯದ್ ರೆಹಮಾನ್ ಖಾದ್ರಿ, ಸೈಯದ್ ನದೀಮ್ ಪೀರಾ ಖಾದ್ರಿ, ಸೈಯದ್ ಶಬೀರ್ ಭಾಷಾ ಖಾದ್ರಿ ಮತ್ತು ಮಹಮ್ಮದ್ ಇಸಾಕ್ ದುಕಾನ್ದಾರ್, ಖಲೀಫಾ ಮಕ್ಬುಲ್ ಅಹಮದ್ ಖತೀಬ್ ಅವರು ಮತ್ತು ಇಸಾಕ್ ಖಮ್ ದಿಲ್ವಾಲೆ ಈ ದೇವರ ಹಾಗೂ ಇಲ್ಲಿ ನಡೆದಿರುವ ಪವಾಡವನ್ನ ಗುರುತು ಮಾಡಿ ಗುರುಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯಬೇಕೆಂದು ತಿಳಿಸಿ ಹೇಳಿದರು. ಮತ್ತು ಸವಣೂರಿನ ಗುರುಗಳು, ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ಗಣ್ಯರು ಉಪಸ್ಥಿತಿಯಲ್ಲಿ ಇದ್ರು.
Munna Gowdgeri, Jeevanada Neralu news, Haveri.
अल्हम्दुलिल्लाहि रब्बिल आलमीन, अस्सलातु वस्सलामु अलैका या सय्यिदुल अंबिया वल मुरसलीन। क़ाल अल्लाहु तबारक व तआला फ़ी शान हबीबिहिल करीम, इन्नल्लाह मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि व सल्लिमू तस्लीमा। आज सरकार शाहनूर पीरान तरीकत मुर्शिद कामिल दादा हज़रत हज़रत सैयद शाह अहमद मियाँ कादरी और हज़रत सैयद शाह वारिस मियाँ कादरी शहीद सादात शाहनूर शरीफ रहमतुल्लाह अलैह सरकार का संदल शरीफ है। आज खानकाह शाहनूर कादरी में साहिब सज्जादा मेरे दादा हज़रत मेरे पीर मुर्शद हज़रत सैयद शाह मोहम्मद जिलानी पीरा हुसैनी कादरी सज्जादा नशीन और हमारे सैयद मुस्तफ़ा कादरी साहब जो हमारे बिरादर सज्जादा है और उनके छोटे भाई हमारे फ़ैरोज़ अहमद कादरी साहब और सैयद नदीमुल्लाह हुसैनी कादरी साहब और हमारे तमाम बिरादरीन मौजूद हैं। और इसके बाद यहाँ हज़रत सैयद शाह अहमद मियाँ वारिस मियाँ रहमतुल्लाह अलैह के चाहने वाले और तमाम आशिकान अहमद मियाँ वारिस मियाँ तशरीफ़ फरमाए, क्योंकि ये सिर्फ संदल की हद तक बात नहीं है, ये दरगाह के मैनेजमेंट के अंदर ये तमाम लोग जो अतराफ व अकनाफ के हैं, जो दादा के मुरीदैन हैं और यहाँ के मोहल्ले वाले हैं, इन्होंने हज़रत अहमद मियाँ वारिस मियाँ रहमतुल्लाह अलैह की खिदमत में कई काम अंजाम दिए। मैं उन सबको मेरी तरफ से और दादा साहब की तरफ से शुक्रिया कहता हूँ और आप सबको, सभी शाहनूर वालों को और हावेरी डिस्ट्रिक्ट वालों को, तमाम लोगों को हमारे उर्स शाहनूर कादरिया रहमतुल्लाह अलैह सरकार की मुबारकबादी पेश करता हूँ।
ऐसा वैसा नहीं, डेंजर ना दिखे। चलो ऊपर ले जाए।
जूम
शाहिद कहाँ है?
चलो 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 चलो।
बोले जनाब, बोले क्या? हाँ?
या सैयद वारिस मियां, गम ज़दा का सलाम। निस्बत मिली मुझे आपकी, क्या बुलंद मेरा नसीब है। निस्बत मिली मुझे आपकी, क्या बुलंद मेरा नसीब है। अदब से कहता हूँ आपको, अदब से कहता हूँ आपको, अपने ज़िया का सलाम लो। या सैयद अहमद मियां, मुझ गम ज़दा का सलाम लो। या सैयद।